ನಮಸ್ಕಾರ ವೀಕ್ಷಕರ, ಕಾಲಜ್ಞಾನದ ಇವತ್ತಿನ ಸಂಚಿಕೆಯಲ್ಲಿ ಕಾಲಜ್ಞಾನಿ ಗುರೂಜಿರವರ ಒಂದಷ್ಟು ಕಾಲಜ್ಞಾನದ ಭವಿಷ್ಯವಾಣಿಯನ್ನ ಎಳೆ ಎಳೆಯಾಗಿ ನಿಮ್ಮೆಲ್ಲರ ಮುಂದೆ ಅರ್ಥೈಸುವಂತಹ ಪ್ರಯತ್ನವನ್ನ ಮಾಡಿದ್ದೇವೆ ನೋಡಿ. ಈ ಹಿಂದೆ ನಡೆದಂತಹ ಅದೆಷ್ಟೋ ಘಟನಾವಳಿಗಳ ಒಂದಷ್ಟು ನಿದರ್ಶನದ ಸಮೇತವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಇದಾಗಿದೆ ವೀಕ್ಷಕರೇ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಈ ಭೂಮಿಯ ಮೇಲೆ ಅದೆಷ್ಟೋ ವಿಚಾರಗಳು ನಮ್ಮ ತಿಳುವಳಿಕೆಗೆ ಬಾರದಂತಾಗಿರುತ್ತೆ. ಅದರಲ್ಲಿ ಒಂದಷ್ಟು ವಿಚಾರಗಳು ಅಂತ ನೋಡಿದ್ರೆ ಅದುವೇ ಆಧ್ಯಾತ್ಮಿಕ ವಿಚಾರ. ಆಧ್ಯಾತ್ಮ ಅಂತ ಬಂದ ಮೇಲೆ ಯಾರೇ ಆದರೂ ಕೂಡ ಭಗವಂತನಿಗೆ ತಲೆ ಬಾಗಲೇಬೇಕು ಅಲ್ಲವೇ? ನಮ್ಮ ಕಣ್ಣಿಗೆ ಸರ್ವಂತರ್ಯಾಮಿಯಾದ ಭಗವಂತ ಕಾಣದಿದ್ರೂ ಕೂಡ ಗುರು ಮುಖೇನ ಅವನ ಆಶೀರ್ವಾದವನ್ನ ದಯಪಾಲಿಸುತ್ತಾನೆ. ಯೋಗ ಪುರುಷರುಗಳು ಸಾಮಾನ್ಯರಲ್ಲಿ ಅಸಾಮಾನ್ಯರಂತೆ ಕಾಣುತ್ತಾರೆ. ಯಾವುದೇ ಆಡಂಬರ ಇರೋದಿಲ್ಲ, ಯಾವುದೇ ನಿರ್ದಾಕ್ಷಿಣ್ಯತೆಯ ಮನೋಭಾವವೂ ಇರೋದಿಲ್ಲ. ಸಾಮಾನ್ಯರಲ್ಲಿ ಅಸಾಮಾನ್ಯತೆಯಿಂದ ತಮ್ಮ ಜ್ಞಾನ ಸಂಪಾದನೆಯಿಂದ ಜೀವನ ನಡೆಸುತ್ತಾ ಯಾರ ಹಂಗಲ್ಲೂ ಕೂಡ ಬದುಕದೆ ತಮ್ಮ ತಪೋಬಲದ ಶಕ್ತಿಗಳಿಂದ ಧರ್ಮವಾದಿಗಳನ್ನ ಕಾಯುತ್ತಾ ಇರುತ್ತಾರೆ.
कृष्ण है विस्तार यदि तो सार राधा। कृष्ण की हर बात का आधार है राधा।
ವೀಕ್ಷಕರ, ಒಂದು ವಿಚಾರವನ್ನ ನಾವು ಇಲ್ಲಿ ಹೇಳಲೇಬೇಕು. ಧಾರ್ಮಿಕತೆಯ ಸೋಗಿನಲ್ಲಿ ಧಾನ್ಯತೆ ಮತ್ತು ಧನ್ಯತೆಯನ್ನ ಯಾರಿಂದಲೋ ಅಥವಾ ಯಾವುದರಿಂದಲೋ ಕೂಡ ಆಗಲಿ ನೋಡಲು ಸಾಧ್ಯವಿಲ್ಲ. ಅದು ಯೋಗ ಯೋಗ್ಯತೆಯಿಂದ ಮಾತ್ರ ಬರುವಂತಹದ್ದು. ಬಿದ್ದವನು ಅತ್ತಾನು, ಹಿಡಿದವನು ಎದ್ದಾನು ಎಂಬಂತೆ ಯೋಗಿಗಳು ಈ ಭೂಮಿಯ ಮೇಲೆ ವಾಸಿಸುತ್ತಾರೆ. ಜ್ಯೋತಿಷ್ಯ ಬ್ರಹ್ಮ ಅಂದವರೆಲ್ಲ ಇಲ್ಲಿ ಬ್ರಹ್ಮ ಆಗಲು ಸಾಧ್ಯವಿಲ್ಲ. ಮತ್ತು ಏನೂ ಇರದೇ ಇರೋ ವ್ಯಕ್ತಿಯನ್ನ ಕೂಡ ಇಲ್ಲಿ ಯಾರು ಹೀರೋ ಮಾಡೋಕೂ ಆಗೋಲ್ಲ. ಅವರಲ್ಲಿರುವಂತಹ ಚಾರಿತ್ರತೆ, ಯೋಗ್ಯತೆ ಸಾರ್ವಜನಿಕರ ಮುಂದೆ ಪಾರದರ್ಶಕವಾಗಿರುವುದನ್ನ ಕಂಡು ಅವರವರಿಗೆ ಬೆಲೆ ಕಟ್ಟಬೇಕಾಗುತ್ತದೆ. ಅಂತಹ ಒಬ್ಬ ಸತ್ಯಯೋಗಿಯ ಜ್ಯೋತಿಷ್ಯ ಜ್ಞಾನವನ್ನ ತೋರಿಸುವಂತಹ ಚಿಕ್ಕ ಪ್ರಯತ್ನವನ್ನ ಮಾಡುತ್ತಿದ್ದೇವೆ ಈ ಸಂಚಿಕೆಯಲ್ಲಿ. ಕಲಿಯುಗದಲ್ಲಿ ಒಂದೊಂದು ಹಂತಕ್ಕೂ ಒಬ್ಬೊಬ್ಬ ಸಿದ್ಧಿ ಪುರುಷ ಹುಟ್ಟುತ್ತಲೇ ಇರ್ತಾನೆ. ದುಷ್ಟತೆಯು ಹೆಚ್ಚಾದಾಗ ಅದರ ಅರಿವನ್ನ ಮೂಡಿಸುವಂತಹ ಪ್ರಯತ್ನವನ್ನ ಮಾಡುವ ಕೆಲಸವನ್ನ ಆ ಭಗವಂತನೇ ಇಂತಹ ಮಹಾನೀಯರನ್ನ ಈ ಧರೆಗೆ ಕಳಿಸುತ್ತಾನೆ ಅಂದ್ರೆ ತಪ್ಪಾಗಲಾರದು. ಅಂತಹ ಸಿದ್ಧಿ ಪುರುಷರುಗಳ ಸಾಲಿನಲ್ಲಿ ಇರುವಂತಹ ಈ ಕಲಿಯುಗದಲ್ಲಿ ಮುಂದಾಗುವಂತಹ ಕಾಲಜ್ಞಾನವನ್ನ ಹೇಳೋದ್ರ ಮೂಲಕವಾಗಿ ಪ್ರಚಲಿತದಲ್ಲಿರುವಂತಹ ಕಾಲಜ್ಞಾನಿ ಗುರೂಜಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹೌದು ವೀಕ್ಷಕರೇ, ಕಾಲಜ್ಞಾನಿ ಗುರೂಜಿರವರ ಪ್ರತಿಯೊಂದು ಭವಿಷ್ಯವಾಣಿ ಕೂಡ ಅಕ್ಷರಶಃ ನಮ್ಮ ಕಣ್ಣ ಮುಂದೆ ನಡೆಯುತ್ತಿರುವುದನ್ನ ನಾವುಗಳು ನೋಡುತ್ತಲೇ ಇದ್ದೇವೆ. ಅವುಗಳಲ್ಲಿ ಒಂದಷ್ಟು ಕಾಲಜ್ಞಾನದ ಭವಿಷ್ಯವಾಣಿಯನ್ನ ಉದಾಹರಣೆ ಸಮೇತವಾಗಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಇವತ್ತಿನ ಕಾಲಜ್ಞಾನದಲ್ಲಿ ಮಾಡಿದ್ದೇವೆ ನೋಡಿ.
ಅದು ಜನವರಿ ತಿಂಗಳು. ಕಾಲಜ್ಞಾನಿ ಗುರೂಜಿರವರು ಎರಡು ಸಾವಿರದ ಇಪ್ಪತ್ತೈದು ಕಾಲಜ್ಞಾನದಲ್ಲಿ ಹೇಳಿರುವಂತೆ ಈ ವರ್ಷದಲ್ಲಿ, ಅದರಲ್ಲೂ ಮೇ ತಿಂಗಳ ಆಜುಬಾಜಿನಲ್ಲಿ ಅನೇಕ ಯುದ್ಧ ಪ್ರಚೋದಿತ ಸಂಘರ್ಷಗಳು, ಘಟನೆಗಳು ಉಂಟಾಗಿ ದೇಶ ದೇಶಗಳ ನಡುವೆ ಯುದ್ಧಗಳು ಆಗುವಂತಹ ಸಾಧ್ಯತೆಗಳು ಇದ್ದಾವೆ ಅನ್ನೋ ಭವಿಷ್ಯವಾಣಿ ನಿಜಕ್ಕೂ ಸತ್ಯ ಅಲ್ಲವೇ? ಉಕ್ರೇನ್ ರಷ್ಯಾ ಯುದ್ಧ ಒಂದೆಡೆಯಾದ್ರೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಸಂಘರ್ಷ ಪ್ರಾರಂಭವಾದದ್ದು ಕೂಡ ಗುರೂಜಿರವರು ಹೇಳಿದ ಸಮಯದಲ್ಲಿ. ಭಾರತ ಪಾಕಿಸ್ತಾನದ ಯುದ್ಧದ ಭೀತಿ ಎಲ್ಲೆಡೆಯೂ ಮನೆ ಮಾಡಿತ್ತು. ಯುದ್ಧ ಪ್ರಾರಂಭವಾದ ಬೆನ್ನಲ್ಲೇ ಅನೇಕ ಜ್ಯೋತಿಷಿಗಳು, ಮೇಧಾವಿಗಳು, ಬುದ್ಧಿಜೀವಿಗಳು ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ತಾರಕಕ್ಕೆ ಏರುತ್ತೆ, ಬಹಳ ದೊಡ್ಡ ಮಟ್ಟದಲ್ಲಿ ಯುದ್ಧ ಆಗುತ್ತೆ ಎಂದು ಹೇಳುತ್ತಿರುವ ಬೆನ್ನಲ್ಲಿ ಕಾಲಜ್ಞಾನಿ ರಾಜಋಷಿ ಗುರೂಜಿರವರು ನಮ್ಮ ಕಾಲಜ್ಞಾನ ಸಂಚಿಕೆಯಲ್ಲಿ ಎಲ್ಲ ವೀಕ್ಷಕರು ನಿಟ್ಟುಸಿರು ಬಿಡುವಂತಹ ವಿಚಾರವನ್ನ ಹೇಳಿಯೇ ಬಿಟ್ಟರು. ಅದುವೇ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಕಣಿವೆ ಯುದ್ಧದಲ್ಲೇ ಮುಕ್ತಾಯಗೊಳ್ಳುತ್ತದೆ ಮತ್ತು ರಾಜತಾಂತ್ರಿಕತೆಯಲ್ಲಿ ಮೇಲುಗೈಯನ್ನ ಸಾಧಿಸುತ್ತೆ ಎಂದು, ಈ ಯುದ್ಧ ಯಾವುದೇ ಕಾರಣಕ್ಕೂ ದೊಡ್ಡ ಮಟ್ಟಿಗೆ ಆಗೋದಿಲ್ಲ ಎಂದು. ಅದರಂತೆ ಯುದ್ಧ ಸಂಘರ್ಷದಲ್ಲಿದ್ದ ಭಾರತ ಮತ್ತು ಪಾಕ್ ಹೇಗೆ ಸುಮ್ಮನಾಯಿತು ಎಂದು ನೀವೇ ನೋಡಿದ್ದೀರಿ ಅಲ್ಲವೇ?
ನಮಸ್ಕಾರ. ಈ ಮೇ ತಿಂಗಳ ವಿಶೇಷ ಸಂಚಿಕೆ ಏನಪ್ಪಾ ಅಂದ್ರೆ, ಹಾಟ್ ನ್ಯೂಸ್ ಆಗಿರೋದೇನಪ್ಪಾ ಅಂತಂದ್ರೆ ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ. ಈ ಇಂಡಿಯಾ ಮತ್ತು ಪಾಕಿಸ್ತಾನ ಯುದ್ಧ ಅದರ ಬಗ್ಗೆನೇ ಇಡೀ ಜಗತ್ತಿನ ಒಂದು ಲಕ್ಷ್ಯ ಅಲ್ಲಿ ಕೇಂದ್ರೀಕೃತವಾಗಿದೆ. ಸೊ ನಾನು ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೆ, ಇಂಡಿಯಾ ಮತ್ತು ಪಾಕಿಸ್ತಾನದ ಫುಲ್ ಫ್ಲೆಡ್ಜ್ ಆಗಿರುವಂತಹ ಇಸ್ರೇಲ್ ಹಮಾಸ್ ತರ ಫುಲ್ ಫ್ಲೆಡ್ಜ್ ಆಗಿರುವಂತಹ ಯುದ್ಧ ನಡೆಯಲ್ಲ. ಈ ತಿಂಗಳಲ್ಲೂ ಕೂಡ ಅದು ನಡೆಯಲ್ಲ. ಈ ತಿಂಗಳಲ್ಲಿ ನಾನು ಪೂರ್ಣ ಅನಲೈಸ್ ಮಾಡಿದಾಗಲೂ ಕೂಡ ಅದು ನಡೆಯಲ್ಲ. ಇಲ್ಲಿ ಏನಾಗುತ್ತೆ, ಕಣಿವೆ ಯುದ್ಧಗಳು ಅಂತ ನಡೆಯುತ್ತೆ. ಕಣಿವೆ ಯುದ್ಧಗಳು ಇದೇನಲ್ಲ, ಹೊಸ್ತೇನಲ್ಲ, ಅದು ಮೊದಲಿಂದ ನಡ್ಕೊಂಡು ಬರ್ತಾನೆ ಇದೆ. ಸೊ ಆ ಥರ ಕಣಿವೆ ಯುದ್ಧಗಳು, ಚಿಕ್ಕ ಪುಟ್ಟ ಕಣಿವೆ ಯುದ್ಧಗಳು, ಅದರಿಂದ ಅಲ್ಲಿ ಅಲ್ಲಿ ನಡೆಯುವಂಥ ಚಿಕ್ಕ ಚಿಕ್ಕ ಯುದ್ಧಗಳು ವಾರ ವಾರ ನಡೀತಾ ಇರ್ತವೆ ವಿನಃ ಫುಲ್ ಫ್ಲೆಡ್ಜ್ ಆಗಿರುವಂಥದ್ದು ಆ ಯುದ್ಧಗಳು ನಡೆಯುವಂಥ ಸಾಧ್ಯತೆ ಈ ತಿಂಗಳಲ್ಲೂ ಕೂಡ ಇಲ್ಲ. ಒಂದನೇ ಪಾಯಿಂಟ್. ಎರಡನೇದು ಏನಾಗುತ್ತೆ, ಈ ಯುದ್ಧ ಬಾಂಬ್ ಹಾಕಿದ್ರೆ ಯುದ್ಧ ಯುದ್ಧ ಅಂತ ಅಲ್ಲ, ಈ ರಾಜತಾಂತ್ರಿಕ ಯುದ್ಧ ಕೂಡ ಮಹಾಯುದ್ಧ. ಅದು ಹೆಂಗಂತಂದ್ರೆ ತಾವು ಕರೆಕ್ಟಾಗಿ ಎಲ್ಲಿ ಟಾರ್ಗೆಟ್ ಸೆಟ್ ಮಾಡಿರ್ತಾರೋ ಯಾರಿಗೂ ಪ್ರಜೆಗಳಿಗೆ ಹಾನಿ ಆಗದೇನೆ ಅವ್ರು ತಮ್ಮ ಯುದ್ಧದಲ್ಲಿ ಗೆಲ್ಲುವಂತಹ ಚಾಣಾಕ್ಷತೆನೇ ಈ ಒಂದು ರಾಜತಾಂತ್ರಿಕ ಯುದ್ಧ. ಈ ರಾಜತಾಂತ್ರಿಕ ಯುದ್ಧದಲ್ಲಿ ಭಾರತ ತುಂಬ ಪ್ರಬಲವಾಗಿರುತ್ತೆ. ನಾನು ಈ ಹಿಂದೆ ಹೇಳಿದ್ದೀನಿ, ಪಾಕಿಸ್ತಾನ ಒಂದಲ್ಲ ನಾಲ್ಕು ಭಾಗಗಳಾಗುತ್ತೆ. ಅದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಹರಿದು ಹಂಚೋಗುತ್ತೆ. ಬಲೂಚಿಸ್ತಾನ ಆಗುತ್ತೆ. ಒಂದು ನಾಲ್ಕಲ್ಲ ಎಂಟು ಭಾಗ ಆದರೂ ಕೂಡ ತಪ್ಪಿಲ್ಲ. ಇದು ಪರಮಾತ್ಮನಿಗೂ ಪಾಕಿಸ್ತಾನ ಒಂದು ಇಬ್ಬಾಗ ಆಗಿ ಮತ್ತು ಇಡೀ ಜಗತ್ತಿನ ಮುಂದೆ ಎಲ್ಲರೂ ಹಾಸ್ಯಾಸ್ಪದ ಆಗಿರುವಂಥದ್ದು ಆಗುವಂಥ ಸನ್ನಿವೇಶಗಳು ಶೀಘ್ರದಲ್ಲಿ ಬರಲಿದೆ. ಇದು ಮಾತ್ರ ಸತ್ಯ. ಇನ್ನು ಅತಿ ಮುಖ್ಯವಾಗಿ ನಾನು ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಕೇವಲ ಭಾರತ ಯುದ್ಧದಿಂದ ಪಾಕಿಸ್ತಾನ ನರಳಲ್ಲ. ಪಾಕಿಸ್ತಾನ್ ಮಾನವಕೃತ ಮತ್ತು ಪ್ರಾಕೃತಿಕ ಕೆಲವೊಂದು ವಿಷಯಗಳಿಂದ ಪ್ರಾಕೃತಿಗಳಿಂದನೂ ಅದು ಸರ್ವನಾಶ ಆಗುತ್ತೆ. ಮನುಷ್ಯಕೃತ ಕೆಲವೊಂದು ಅಪರಾಧಗಳಿಂದ ಕೂಡ ಅದರಲ್ಲಿ ತುಂಬಾ ಸಮಸ್ಯೆಗಳು ಉಲ್ಬಣವಾಗ್ತದೆ. ಸೊ ಅದು ತನ್ನ ಭಗ ಭಗ ಅದು ಮಾಡಿರುವಂತಹ ಕುಚೇಷ್ಟೆಗೆ, ಕೆಟ್ಟ ಒಂದು ಕೃತ್ಯಗೆ ಸ್ವಯಂ ಭಗವಂತನೇ ಪ್ರಕೃತಿ ಸ್ವರೂಪದಲ್ಲಿ, ಮನುಷ್ಯಕೃತ ಅಪರಾಧ ಸ್ವರೂಪದಲ್ಲಿ ಸ್ವಯಂ ಪ್ರಕೃತಿಯಲ್ಲಿ ಅವರಿಗೆ ಶಿಕ್ಷೆ ಆಗುತ್ತೆ.
ಮತ್ತೊಂದು ವಿಚಾರ ಅಂದ್ರೆ ಇಸ್ರೇಲ್ ಮತ್ತು ಇರಾನ್ನ ಯುದ್ಧದ ಭವಿಷ್ಯ. ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ ತಾರಕಕ್ಕೆ ಏರುತ್ತಿದ್ದ ಸಂದರ್ಭ ಅದು. ಇನ್ನೇನು ಪರಮಾಣು ಸ್ಫೋಟದ ಹಂತಕ್ಕೆ ತಲುಪಿದ್ದ ಯುದ್ಧದ ಭೀತಿ ಬಗ್ಗೆ ಎಲ್ಲರೂ ಕೂಡ ಇನ್ನೇನು ಮೂರನೇ ಯುದ್ಧ ಪ್ರಾರಂಭ ಆಗೇ ಹೋಯ್ತು ಅನ್ನೋ ಪರಿಸ್ಥಿತಿ ಬಂದೇ ಬಿಡ್ತು. ಅಂತಹ ಸಮಯದಲ್ಲಿ ಕಾಲಜ್ಞಾನಿ ಗುರೂಜಿರವರು ಈ ವಿಚಾರದ ಬಗ್ಗೆ ತಮ್ಮ ತಪೋಬಲದ ಶಕ್ತಿಗಳಿಂದ ಆಟೋ ರೈಟಿಂಗ್ನ ಮೂಲಕವಾಗಿ ಶ್ರೀ ಚೌಡೇಶ್ವರಿಯ ತಾಯಿಯ ಆಶೀರ್ವಾದದಿಂದ ಅಚ್ಚರಿಯ ಭವಿಷ್ಯವಾಣಿಯೊಂದನ್ನ ಹೊರ ಹಾಕೇ ಬಿಟ್ಟರು.
ನಾನು ಮೊದಲೂ ಹೇಳಿದ್ದೆ, ಯುದ್ಧ ಬುತ್ತಿ ಅಂತ ಬಂದಾಗ ನಾನು ಮೊದಲೇ ಹೇಳಿದೆ, ಅಂತ ಪರ ದೊಡ್ಡದು ಯಾವುದೂ ಆಗಲ್ಲ. ತಾತ್ಕಾಲಿಕವಾಗಿ ಏನೇ ನಡೆದ್ರೆ ಸೆಪ್ಟೆಂಬರ್ ಮಾತ್ರ ಗ್ರಹಯುತಿ ಇದೆ, ಅಲ್ಲಿವರೆಗೂ ಈ ಥರ ನಡೆಯುತ್ತೆ ಅಂತ ಹೇಳಿದ್ದೆ. ಆದರೆ ಮೊದಲು ಹೇಳಿದ್ದೇನೆ, ಕೆಲವೊಂದು ಗ್ರಹ ಯುದ್ಧಗಳು, ಜಾತಿ ಧರ್ಮಗಳು ಯುದ್ಧಗಳು ಎಲ್ಲ ಇನ್ನು ಮುಂದೆ ಇದೆ. ಆದರೆ ಯುದ್ಧ ಕಾನ್ಸೆಪ್ಟ್ ಅಂತ ಬಂದಾಗ ವರ್ಲ್ಡ್ ವೈಡ್ ವರ್ಲ್ಡ್ ವೈಡ್ ಅಲ್ಲಿ ಒಂದು ವರ್ಲ್ಡ್ ವಾರೋ ಅಥವಾ ಯಾವುದೇ ದೊಡ್ಡ ದೊಡ್ಡ ಈ ಥರ ಬಂದಾಗ ಇದೇನೇ ಇದ್ರೂ ಸೆಪ್ಟೆಂಬರ್ ಗಂಟೆ ಮಾತ್ರ ಅಲ್ಲಿಗೆಲ್ಲ ಶಾಂತ ಆಗೋಗುತ್ತೆ. ಈಗಲೂ ಕೂಡ ನೀವು ನೋಡ್ಬೋದು, ಕ್ರಮೇಣವಾಗಿ ಶಾಂತ ಆಗ್ತಾನೆ ಹೋಗ್ತಾ ಇದೆ. ಸೊ ಸೆಪ್ಟೆಂಬರ್ ಗಂಟ ಪೂರ್ಣ ನಿಂತು ಹೋಗುತ್ತೆ ಆ ಕಡೆಯಿಂದ. ಸೊ ಯಾವುದು ಭಯಭೀತಿ ಪಡುವಂಥ ಅವಶ್ಯಕತೆ ಇಲ್ಲ. ಹಾರ್ಟ್ ಸಂಬಂಧಪಟ್ಟಂತ ಸಮಸ್ಯೆಯೂ ಕೂಡ ಈ ಒಂದು ಇದೇ ಇದೇ ವಾರ ಅಂದ್ರೆ ಜುಲೈ ಹನ್ನೊಂದು ತಾರೀಕಿನ ನಂತರ ಸೂರ್ಯೋದಯ ನಂತರ ಎಲ್ಲ ಕಮ್ಮಿ ಆಗ್ತಾನೆ ಹೋಗುತ್ತೆ.
ಇಸ್ರೇಲ್ ಮತ್ತು ಇರಾನ್ನ ಯುದ್ಧ ತುಂಬಾನೇ ತಾರಕಕ್ಕೇರಿದ್ದ ಸಂದರ್ಭದಲ್ಲಿ ಮೂರನೇ ಮಹಾಯುದ್ಧ ಪ್ರಾರಂಭವಾಯಿತು ಅನ್ನೋ ವಿಚಾರವಾಗಿ ಗುರೂಜಿರವರು ಬಹಳ ಸರಳವಾಗಿ ಭವಿಷ್ಯವಾಣಿ ಒಂದನ್ನ ಹೇಳಿದ್ದರು. ಇಸ್ರೇಲ್ ಮುಖ್ಯಸ್ಥನ ಹತ್ಯೆಯೂ ಆಗೋಲ್ಲ ಮತ್ತು ಇನ್ನು ಮುಂದೆ ಜಗತ್ತಿನಲ್ಲಿ ಯುದ್ಧ ಭೀತಿ ಕೂಡ ಇರೋದಿಲ್ಲ, ಮೂರನೇ ಮಹಾಯುದ್ಧದ ರೀತಿಯಾಗಿ ಏನೂ ಕೂಡ ನಡೆಯೋಲ್ಲ, ಬರುವಂತಹ ದಿನಗಳಲ್ಲಿ ಯುದ್ಧಗಳ ವಿಚಾರವನ್ನೇ ಪ್ರಪಂಚ ಮರೆತು ಹೋಗುತ್ತೆ ಅನ್ನೋ ಭವಿಷ್ಯವಾಣಿಯನ್ನ ನುಡಿದ ಮಾರನೇ ದಿನದಲ್ಲಿ ಇಸ್ರೇಲ್ ಮತ್ತು ಇರಾನ್ನ ಯುದ್ಧದ ಕದನ ವಿರಾಮ ಘೋಷಣೆ ಆಗೇ ಬಿಡ್ತು. ಗುರೂಜಿರವರ ಸತ್ಯವಾದ ಕಾಲಜ್ಞಾನಕ್ಕೆ ಇದು ಕೂಡ ಸಾಕ್ಷಿಯಲ್ಲವೇ?
ಏನಂದ್ರೆ ಎಲ್ಲ ಕಡೆ ಗೊಂದಲಮಯವಾಗಿರೋ ವಿಷಯ ಏನಂದ್ರೆ ಯುದ್ಧ, ಇರಾನ್ ಇಸ್ರೇಲ್ ಯುದ್ಧ. ಇರಾನ್ ಮತ್ತು ಇಸ್ರೇಲ್ ಯುದ್ಧ ಇದು ಥರ್ಡ್ ವಾರ್ಗೆ ಏನಾದ್ರು, ಥರ್ಡ್ ವರ್ಲ್ಡ್ ವಾರ್ಗೆ ಏನಾದ್ರು ನಾಂದಿ ಆಡುತ್ತಾ ಅಥವಾ ಎಲ್ಲರೂ ಕಾಂಪ್ಲಿಕೇಟೆಡ್, ಎಲ್ಲರೂ ಲಕ್ಷ್ಯ ಕೂಡ ಇರಾನ್ ಮತ್ತು ಇಸ್ರೇಲ್ ಯುದ್ಧಗಳ ಬಗ್ಗೆನೇ ಇದೆ. ಸೊ ನಾನು ಇದನ್ನ ಕ್ಲಿಯರ್ ನನ್ನ ಕಾಲಜ್ಞಾನ ಸಂಚಿಕೆಯಲ್ಲಿ ಜಾನ್ವರಿ ಫಸ್ಟ್ ವೀಕಲ್ಲೇ ನಾನು ಹೇಳಿದ್ದೆ. ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅನ್ನ ನಾವು ನಾಲ್ಕು ಕ್ವಾ ನಾಲ್ಕು ಭಾಗ ಮಾಡಿದೆ, quarter first, quarter second, quarter third, quarter four ಅಂತ. ಅದ್ರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದೀನಿ. ಕ್ವಾರ್ಟರ್ ಥರ್ಡ್ ಹತ್ತತ್ರ ಬಂದಂಗೆ ಬಂದಂಗೆಲ್ಲ ಏನಾಗುತ್ತೆ, ದೇಶ ದೇಶಗಳ ಮಧ್ಯೆ ಗಲಭೆ ಆಗುತ್ತೆ, ಯುದ್ಧ ಆಗುತ್ತೆ, ನಾನಾ ರೀತಿಯ ಗೊಂದಲ ಆಗುತ್ತೆ ಅಂತಾನು ಕ್ಲಿಯರ್ ಆಗಿ ಹೇಳಿದೆ. ಅದೇ ತರನಾಗಿ ಇವಾಗ ನಡೀತಾ ಇದೆ. ಇವಾಗ ಇನ್ಫ್ಯಾಕ್ಟ್ ಏನಂದ್ರೆ ಫೋರ್ತ್ ಕ್ವಾರ್ಟರ್ ಅಂದ್ರೆ September, October, November, December. September ಬಂತು ಅಂದ್ರೆ ಅತ್ಲಾಗಿಂದ ಆ ಡಿಸೆಂಬರ್ ಗಂಟನೂ ಎಲ್ಲ ವಾತಾವರಣ ಶಾಂತಾಗಿ ಹೋಗ್ಬಿಡುತ್ತೆ. ಇವಾಗ ಏನ್ ನೋಡ್ತಾ ಇದಾರೆ, ಈ ಗಲಭೆ ವಾತಾವರಣ, ಯುದ್ಧದ ವಾತಾವರಣ, ಒಂದು ದೇಶ ದೇಶಗಳ ಮಧ್ಯೆ ಯುದ್ಧ, ಜನಗಳಲ್ಲಿ ಏನ್ ಭಯ ಅಂದ್ರೆ, ಓ ಅದು ಅಷ್ಟು ವಾರ ಆಯ್ತು, ಅಷ್ಟು ಮಿಸಾಲ್ ಆಯ್ತು, ಅಷ್ಟು ಬಾಂಬ್ಗಳದು, ಇದೇನು ಮೂರನೇ ಮಹಾಯುದ್ಧ, ಥರ್ಡ್ ವರ್ಲ್ಡ್ ವಾರ್ಗೆ ಏನಾದ್ರು ನಾಂದಿ ಆಡುತ್ತಾ ಅಂತ ಇವಾಗ ನೋಡ್ಬೋದು. ಈ ಕಡೆ ಅಮೆರಿಕ ಬರ್ತದೆ, ಈ ಕಡೆ ರಷ್ಯಾ ವಾರ್ನ್ ಮಾಡ್ತಾ ಇದೆ, ಏನೋ ಒಂದು ಗುಂಪು ಗಲಭೆಗಳು ನಡ್ತಾ ಇದೆ. ಇದನ್ನ ನಾವು ಒಂದು ನಮ್ಮ ಕಾಲಜ್ಞಾನ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ. ಸೊ ಈಗ ಅದು ಏನಿದೆ, ಅಪ್ ಟು ಸೆಪ್ಟೆಂಬರ್ ವರೆಗೆ ಮಾತ್ರ ಈ ಡೊಂಬರಾಟ, ಯಾವುದೇ ಥರ್ಡ್ ವರ್ಲ್ಡ್ ವರ್ಲ್ಡ್ ವಾರ್ ಆಗಲ್ಲ, ಎಂಥದ್ದು ಆಗಲ್ಲ. ಇದಷ್ಟೇ ಏನೇ ಇದ್ರೂ ಯುದ್ಧ, ಏನೋ ನಡೀತಾ ಇರೋ ಗಲಭೆ ಸೆಪ್ಟೆಂಬರ್ ಗಂಟು ಮಾತ್ರ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಎಲ್ಲ ತಣ್ಣಗಾಗ್ಬಿಡುತ್ತೆ, ಜಗತ್ತೇ ಶಾಂತ ಆಗ್ಬಿಡುತ್ತೆ.
ಧರ್ಮ ಗುರುಗಳೇ ಡೇಂಜರ್, ಧರ್ಮ ಸಂಸ್ಥೆಗಳಿಗೆ ಗಂಡಾಂತರ ಎದುರಾಗುತ್ತೆ, ನ್ಯಾಯಾಂಗ ನ್ಯಾಯ ಒದಗಿಸುವಂತಹವರಿಗೆ ಆಪತ್ತು ಹುಡುಕಿಕೊಂಡು ಬರುತ್ತೆ. ಇದು ಸತ್ಯ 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 ಎಂದು ಸಾರಿ ಸಾರಿ ಹೇಳುತ್ತಿದ್ದ ಗುರೂಜಿರವರ ಮಾತು ಸತ್ಯವಾಗೇ ಬಿಡ್ತು. ಅದುವೇ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಹುಟ್ಟು ಹಾಕುತ್ತಿರುವಂತಹ ಸೌಜನ್ಯ ಕೇಸ್ ಮಿಸ್ಟರಿ. ಈ ಮಿಸ್ಟರಿಗೆ ಕಾರಣ ಒಂದು ಧರ್ಮ ಸಂಸ್ಥೆಯ ಧರ್ಮ ಗುರು ಅನ್ನೋ ಕಾಂಟ್ರವರ್ಸಿ ನಮ್ಮೆಲ್ಲರ ಕಣ್ಣ ಮುಂದೆಯೇ ನಡೆಯುತ್ತಿದೆಯಲ್ಲವೇ?
ಕಾಲಜ್ಞಾನಿ ಗುರೂಜಿರವರ ಮತ್ತೊಂದು ಸತ್ಯವಾದ ಭವಿಷ್ಯ ಅಂದ್ರೆ ಅದುವೇ ಧಾರ್ಮಿಕ ಗುರುಗಳಿಗೆ ಸಮಾನಾದ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯಸ್ಥರಿಗೆ ನ್ಯಾಯವನ್ನ ಕೊಡಿಸುವಂತಹ ವ್ಯಕ್ತಿಗಳಿಗೆ ಆಪತ್ತು ಕಾದು ಕೂತಿದೆ ಎಂಬ ಭವಿಷ್ಯವಾಣಿ ಅಕ್ಷರಶಃ ನಿಜವಾದದ್ದು. ಹನ್ನೊಂದು ಜನ ಕಾಲ್ತುಳಿತದ ವಿಚಾರವಾಗಿ ಐದು ಜನ ದಕ್ಷ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾಗಿ ಅಮಾನತುಗೊಂಡಿರುವುದೇ ಇದಕ್ಕೆ ಸಾಕ್ಷಿ. ನ್ಯಾಯಾಂಗದ ಅಧಿಕಾರಿಗಳ ಸಾಲಿಗೆ ಇವರು ಕೂಡ ಇದ್ದಾರೆ ಅಲ್ಲವೇ?
ಸೋಷಿಯಲ್ ಮೀಡಿಯಾದಲ್ಲಿ ಶಿಷ್ಯ ವರ್ಗದವರು ಕೇಳ್ತಾ ಇದ್ದಾರೆ, ಗುರುಗಳೇ ಪ್ರತಿಯೊಂದು ವಿಷಯನ ನೀವು ಚೇತಾವಣೆ ಕೊಟ್ಟು ಎಚ್ಚರಿಸುವಂಥವರು ಈ ಒಂದು ಪಂದ್ಯದಿಂದ ದುರಂತ್ಯ ಆಗುತ್ತೆ ಅಂತ ನೀವು ಯಾಕೆ ಎಚ್ಚರಿಸಲಿಲ್ಲ ಅಂತ ಜನಗಳು ನನಗೆ ಕ್ವಶನ್ ಮಾಡಿದ್ದು. ನಾನು ಹೇಳೋದಿಷ್ಟೇ, ಈ ಹಿಂದೆನೇ ಹೇಳಿಬಿಟ್ಟಿದ್ದೀನಿ, ಸಿದ್ದರಾಮಯ್ಯ ಸರ್ಕಾರ ಅಂತ್ಯವಾಗುವುದು ದುರಂತದಿಂದ ಅಂತ್ಯ ಅಂತಲೂ ಹೇಳಿದ್ದೀನಿ. ಅದಲ್ಲದೇ ಮೇ ತಿಂಗಳ ನೀವು ಒಂದು ನನ್ನ ಒಂದು ಜಾನ್ವರಿ ಸಂಚಿಕೆಯಲ್ಲಿ ನೋಡ್ಬೋದು, ನೀವು ಹೋದ ವರ್ಷದ ಡಿಸೆಂಬರ್ ಕ್ರಿಸ್ಮಸ್ ಸೆಲೆಬ್ರೇಷನ್ ಟೈಮಲ್ಲಿ ನೋಡ್ಬೋದು. ನಾನು ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದೀನಿ. ಏನಪ್ಪ ಅಂತಂದರೆ, ಸಾಮೂಹಿಕವಾಗಿ ಯಾವುದೇ ಒಂದು ಆಚರಣೆಯನ್ನು ಮಾಡೋದನ್ನು ನಾನು ಬರಲಿರೋ ದಿನಗಳಲ್ಲಿ ಅವಾಯ್ಡ್ ಮಾಡಿ ಅಂತಲೂ ಹೇಳಿದೆ. ಅದಲ್ಲದೆ ಮೇ ತಿಂಗಳಲ್ಲಿ ಸಾಮೂಹಿಕ ದುರಂತನೂ ಆಗುತ್ತೆ, ಸಾಮೂಹಿಕ ಸಾವುಗಳಾಗುತ್ತಂತ ಕೂಡ ಚೇತಾವಣೆ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಈ ಒಂದು ಕ್ರೀಡೆಯ ಬಗ್ಗೆ ಅಭಿರುಚಿ ಉಳ್ಳಂಥವರಲ್ಲ. ಎಲ್ಲ ಕಡೆಯೂ ಹಾಟ್ ನ್ಯೂಸ್ ಆಗಿರೋದೇ ನಾವು ಬಿ ದಯಾನಂದ್ ಅವರ ಒಂದು ಸಸ್ಪೆಂಡ್ ಆಗಿರೋದು. ಈಗ ಮುಂದೆ ಪ್ರಶ್ನೆ ಬರುತ್ತೆ, ಇವ್ರ ಮುಂದೆ ಏನಾಗುತ್ತೆ ಅಂತ ಪ್ರಶ್ನೆ. ಸೊ ಇಂಥ ಚರ್ಚಾವಳಿ ನಾನು ಒಂದು ದೈವದೊಟ್ಟಿಗೆ ಇಟ್ಟಾಗ ದೇವರು ಹೇಳ್ತು, ಇವ್ರಿಗೆ ಮತ್ತೆ ಅಧಿಕಾರ ಸಿಗುತ್ತೆ, ಮತ್ತೆ ಅಧಿಕಾರ ಪ್ರಾಪ್ತಿ ಆಗುತ್ತೆ, ಅದು ಕೂಡ ಶೀಘ್ರದ ಅಧಿಕಾರ ಪ್ರಾಪ್ತಿ ಆಗುತ್ತೆ, ಯಾವ ಚಿಂತೆ ಬೇಡ ಅಂತ ದೈವ ನೋಡುವಂಥ ವಿಷಯ. ಸೊ ಇದಕ್ಕೇನಾಗುತ್ತೆ, ಸ್ವಯಂ ದೈವನೇ ಅವರಿಗೆ ಅನುಗ್ರಹ ಮಾಡಿರುವಂಥದ್ದು. ಶೀಘ್ರತೆಯಲ್ಲಿ ಬಿ ದಯಾನಂದ ಅವರು ಮತ್ತೆ ಒಂದು ಅಧಿಕಾರಕ್ಕೆ ಬರ್ತಾರೆ ಮತ್ತು ಎಲ್ಲ ಕನ್ನಡ ನಾಡಿನ ಜನಗಳ ಆಶೀರ್ವಾದ ಅವರ ಮೇಲಿದೆ. ಆದರೂ ಕೂಡ ಈ ಒಂದು ಅವರಿಗೆ ಅಮಾನತು ಸಸ್ಪೆಂಡ್ ಮಾಡಿರುವಂಥದ್ದು ಆ್ಯಕ್ಚುಲಿ ಇದು ಸರಿಯಲ್ಲ. ಇದೇನಾಗುತ್ತೆ, ಕೇವಲ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ಅಂತಲ್ಲ, ಎಲ್ಲ ಕರ್ನಾಟಕದಲ್ಲಿರುವಂತಹ ಎಲ್ಲ ಡಿಪಾರ್ಟ್ಮೆಂಟ ಅಧಿಕಾರಿಗಳಿಗೂ ಸಿಬ್ಬಂದಿಗಳಿಗೂ ಒಂಥರ ಏನಾಗ್ಬಿಡುತ್ತೆ, ಮನೋಬಲ ಕುಗ್ಗಿಸುವಂಗಾಗುತ್ತೆ, ನಂಬಿಕೆನೇ ಹೊರಟೋಗ್ಬಿಡುತ್ತೆ ಸರ್ಕಾರದ ಮೇಲೆ. ಯಾಕಪ್ಪ ಹೇಳ್ತೀರಂದರೆ, ನನ್ನ ತಂದೆ ತಾಯಿಗಳು ಕೂಡ ರಿಟೈರ್ಡ್ ಗೌರ್ಮೆಂಟ್ ಅಧಿಕಾರಿಗಳು. ನಾನು ಅಧಿಕಾರಿಗಳ ಮಧ್ಯದಲ್ಲೇ ಬೆಳೆದು ಬಂದಂಥವನು. ಇನ್ಫ್ಯಾಕ್ಟ್ ನನ್ನ ಜ್ಯೋತಿಷಾಸ್ತ್ರ ಅನ್ನೋದನ್ನು ಶುರು ಮಾಡಿದ್ದು ಹೇಳಿ ಹೇಳಿದ್ದು ಫಸ್ಟಾಗಿ ಫಸ್ಟ್ ಟೈಮಲ್ಲಿ ಅಂದರೆ ಈ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ. ಸೊ ಈ ಗೌರ್ಮೆಂಟ್ ಅಧಿಕಾರಿಗಳ ಮಧ್ಯದಲ್ಲೇ ಬೆಳೆದು ಬಂದಂಥವನು. ಹೀಗಾಗಿ ಈ ಒಂದು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು, ಯಾವುದು ನಮ್ಮ ಸ್ಟೇಟ್ ಅಕೌಂಟ್ಸಲ್ಲಾಗಲಿ ಅಥವಾ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಇವರು ನನಗೆ ತುಂಬ ಹತ್ತಿರದಂಥದ್ದವರು. ಸೊ ಇಲ್ಲ ನಡೆದಂತಹ ಈ ಇವರಿಗೆ ಒಂದು ಆಗಿರುವಂತಹ ಈ ಒಂದು ಅನ್ಯಾಯ ಖಂಡಿತವಾಗಿಯೂ ಯಾರೂ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಯಾಕೆ ನಾವೆಲ್ಲನೂ ಗೌರ್ಮೆಂಟ್ ಅನ್ನ ತಿಂದೇ ಬೆಳೆದಂಥವ್ರು. ನನಗೆ ಗೊತ್ತು ಗೌರ್ಮೆಂಟ್ ಅಧಿಕಾರಿ, ಗೌರ್ಮೆಂಟ್ ಎಂಪ್ಲಾಯಿಗಳ ಮನೆ ಪರಿಸ್ಥಿತಿ ಯಾವ ಥರ ಇರ್ತದೆ ನನಗೆ ಗೊತ್ತು. ಯಾಕೆ ನಾವು ಅದೇ ವಾತಾವರಣ ಬೆಳೆದು ಬಂದಂಥವ್ರು. ಸೊ ಹೀಗಾಗಿ ಇವ್ರಿಗಾಗಿರುವಂತಹ ಸಸ್ಪೆಂಡನ್ನು ಖಂಡಿತವಾಗಿ ಎಲ್ಲರೂ ನಾವು ಖಂಡಿಸಲೇಬೇಕು. ಇವರು ಶೀಘ್ರಗತಿಯಲ್ಲಿ ಮತ್ತೆ ಅಧಿಕಾರಕ್ಕೆ ಬರಲಿ, ಮತ್ತೆ ಅವರ ಒಂದು ಸೇವೆಯನ್ನು ನಮ್ಮ ಕರ್ನಾಟಕ ಜನಕ್ಕೆ ಮುಂದುವರಿಸಲಿ ಅಂತ ದೇವರಲ್ಲಿ ನಾವು ಬೆಳಗ್ಗೆ ಪ್ರಾರ್ಥನೆ ಸಲ್ಲಿಸಿದ್ದೀವಿ. ದೈವ ಕೂಡ ಒಪ್ಕೊಂಡಿದೆ, ಇವರನ್ನು ನಾವು ಎತ್ತಿ ಹಿಡಿತೀನಿ ಅಂತ ಒಪ್ಕೊಂಡಿದೆ. ಸೊ ಶೀಘ್ರದಲ್ಲೇ, ನಾಳೆ ಸಂಜೆನೇ ಆಗ್ಬೋದು, ಅಚ್ಚಿನಾಡ್ದನೇ ಆಗ್ಬೋದು, ಅದು ಶೀಘ್ರದಲ್ಲಿದೆ ಇವರಿಗೆ ಮತ್ತೊಂದು ಒಳ್ಳೆ ಗುಡ್ ನ್ಯೂಸ್ ಬರುತ್ತೆ. ಉನ್ನತ ಅಧಿಕಾರಿ ಇವರಿಗೆ ಪ್ರಾಪ್ತಿಯಾಗುತ್ತೆ.
ಎಸ್ ವೀಕ್ಷಕರೇ, ಗುರೂಜಿರವರು ಹೇಳುವಂತಹ ಭವಿಷ್ಯ ಪ್ರತಿಯೊಂದು ಕೂಡ ನಡೆದೇ ನಡೆಯುತ್ತಲ್ಲ. ಅದು ಹೇಗೆ ಅವರಿಗೆ ಗೊತ್ತಾಗುವುದಾದರೂ ಹೇಗೆ? ಇದೆಲ್ಲ ಆಶ್ಚರ್ಯವಾಗಬಹುದು ನಿಮಗೆ ಅಲ್ವೇ? ಖಂಡಿತ ಇದಕ್ಕೆ ಉತ್ತರ ಗುರೂಜಿರವರ ಶಿಷ್ಯನೇ ನೀಡ್ತಾನೆ ನೋಡಿ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತಿ.
ಕಳೆದ ಮೂರು ತಿಂಗಳುಗಳ ಹಿಂದೆಯಷ್ಟೇ ಕಾಲಜ್ಞಾನಿ ಗುರೂಜಿರವರು ತಮ್ಮ ಕಾಲಜ್ಞಾನ ಸಂಚಿಕೆಯಲ್ಲಿ ಒಂದು ಸ್ಫೋಟಕ ಭವಿಷ್ಯವನ್ನ ಹೇಳಿದ್ದರು. ಅದುವೇ ಹಿಂದೆಂದೂ ಕಂಡು ಕೇಳರಿಯದಂತಹ ಜಲಪ್ರವಾಹ ಮುಂದಿನ ದಿನಗಳಲ್ಲಿ ಕಾಣುತ್ತದೆ ಎಂದು. ಬರೀ ನೆಲವಲ್ಲ, ಜಲಾವೃತವಾಗಿ ತುಂಬೆಲ್ಲ ನದಿಯಂತೆ ಕಾಣುವಂತಹ ದಿನಗಳು ಬರುತ್ತವೆ ಎಂದು. ಕಾಲಜ್ಞಾನದ ಭವಿಷ್ಯಕ್ಕೆ ಸಾಕ್ಷಿ ಎಂಬಂತೆ ಕಳೆದ ತಿಂಗಳುಗಳಿಂದ ಹಿಮಾಚಲ ಪ್ರದೇಶ ಮತ್ತು ಸುತ್ತಮುತ್ತಲಿನ ರಾಜ್ಯಗಳಲ್ಲಿ ಆಗುತ್ತಿರುವಂತಹ ಜಲಪ್ರವಾಹವೇ ಇದಕ್ಕೆ ಸಾಕ್ಷಿಯಾಗಿದೆ ವೀಕ್ಷಕರೇ.
ಮುಂದಾಗುವಂತಹ ಅದೆಷ್ಟೋ ವಿಚಾರಗಳನ್ನ ಹಿಂದೆ ಹೇಳುವಂತಹ ಕಾಲಜ್ಞಾನಿಗಳ ಆಶೀರ್ವಾದದಿಂದ ನಾನಾ ಕಷ್ಟ ಕಾರ್ಪಣ್ಯಗಳಿಂದ ನರಳುತ್ತಿರುವಂತಹ ಅದೆಷ್ಟೋ ಮಂದಿಗೆ ಗುರೂಜಿರವರ ಮಾತುಗಳು ದಾರಿದೀಪವಾಗಿದೆ. ವೀಕ್ಷಕರೇ, ತಮ್ಮ ತಪೋಬಲದಿಂದ ಭೂತ ಭವಿಷ್ಯ ವರ್ತಮಾನಗಳನ್ನು ಅರಿಯುವಂತಹ ಗುರೂಜಿರವರು ನಿಜಕ್ಕೂ ಕಲಿಯುಗ ದೈವಿ ಪುರುಷರು. ಗುರೂಜಿರವರ ಆಶ್ರಮದಲ್ಲಿ ನಿತ್ಯ ಅನ್ನದಾಸೋಹವಿರುತ್ತದೆ. ಗೋಶಾಲೆ ಪ್ರಾಂಗಣವನ್ನ ಒಳಗೊಂಡಂತೆ ಸುತ್ತಲಿನ ಹಸಿರು ವನವೃಕ್ಷಗಳು, ಬೆಟ್ಟ ಗುಡ್ಡಗಳ ಸಂಪಾದ ಎಂಥವರನ್ನು ಕೂಡ ಬೆರಗುಗೊಳಿಸುತ್ತದೆ. ಮನಃಶಾಂತಿಗೆ ಬಹಳ ಹೆಸರುವಾಸಿಯಾಗಿರುವಂತಹ ಗುರೂಜಿರವರ ಆಶ್ರಮಕ್ಕೆ ಒಮ್ಮೆ ಭೇಟಿ ನೀಡಿದ್ರೆ ಸಾಕು, ನಿಮ್ಮ ಒಳ್ಳೆ ಅನುಭವವನ್ನ ಮತ್ತೊಬ್ಬರಿಗೆ ಹೇಳುವ ಮನಸ್ಸು ಮಾಡ್ತೀರಾ. ಅದುವೇ ಈ ಕ್ಷೇತ್ರಕ್ಕೆ ಇರುವಂತಹ ಶಕ್ತಿ.
में है राधिका प्यारी, राधा के तन मन में बसते कृष्ण बनवारी।
राधा के अधरों पर कृष्ण का है नाम सदा, एक दूजे में दोनों पाते हैं विश्राम सदा युगों से।
ತತ್ವಮಸಿ ಗುರು ಪರಂಪರಾ ಆಶ್ರಮದಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ. ಇಲ್ಲಿಗೆ ಒಳ್ಳೆ ಮನಸ್ಸಿನಿಂದ ಬಂದ್ರೆ ಒಳ್ಳೆಯದನ್ನೇ ನೋಡ್ತಾರೆ. ಅದೇ ವಿಕೃತವಾದ್ರೆ ಫಲ ಕೂಡ ಅದೇ ರೀತಿ ಇರುತ್ತೆ. ಗುರೂಜಿರವರ ಆಶ್ರಮದ ವಾತಾವರಣದ ಶಕ್ತಿ ಒಂದೆಡೆಯಾದ್ರೆ ಕಾಲಜ್ಞಾನಿ ಗುರೂಜಿಯ ಶಕ್ತಿ ಮತ್ತೊಂದೆಡೆ. ಇಂತಹ ಮಹನೀಯರನ್ನ ಕಂಡು ನಮ್ಮ ಕಷ್ಟಗಳನ್ನ ಪರಿಹರಿಸಿಕೊಳ್ಳೋ ಈ ರೀತಿಯ ದಾರಿಯನ್ನ ಭಗವಂತನೇ ನೀಡಿದ್ದಾನೆ ಎಂದು ಅರ್ಥೈಸಿಕೊಳ್ಳಬೇಕಷ್ಟೇ ನಾವು.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ರುದ್ರನಾಮಂ ಭಜೇಹಂ. ವೀರಭದ್ರಾಯ ಅಗ್ನಿನೇತ್ರಾಯ ಘೋರ ಸಂಹಾರಃ ಸಕಲ ಲೋಕಾಯ ಸರ್ವಭೂತಾಯ ಸತ್ಯ ಸಾಕ್ಷಾತ್ಕರ. ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.